ಎಸ್ಎಸ್ಎನ್ ಫೌಂಡೇಷನ್, ಸರ್ವಮಂಗಳ ಮೆಮೋರಿಯಲ್ ಟ್ರಸ್ಟ್ ಹಾಗೂ ಹೊಸಬೆಳಕು ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ರಾಜಾಪುರ ಮಠದ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಉದ್ಘಾಟನೆ ಮಾಡಿದರು. ಇನ್ನು ಇದೇ ವೇಳೆ ಮಾತನಾಡಿದ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಹಣ ಇರುವುದು ಮುಖ್ಯವಲ್ಲ, ದಾನ ಧರ್ಮ ಮಾಡುವಂತಹ ಮನಸ್ಥಿತಿ ಇರುವುದು ಬಹಳ ಮುಖ್ಯ ಎಂದರು. ಆನೇಕಲ್ ಭಾಗದಲ್ಲಿ ಎಸ್ಎಸ್ಎನ್ ಫೌಂಡೇಶನ್ ಸಾಮಾಜಿಕ, ಆರೋಗ್ಯ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ಫೌಂಡೇಶನ್ ಮುಖ್ಯಸ್ಥರಾದ ಎಸ್.ರಾಜಶೇಖರ್ ಮಾತನಾಡಿ, ನಮ್ಮ ದುಡಿಮೆಯಲ್ಲಿ ಒಂದಷ್ಟು ಭಾಗವನ್ನು ಸಮಾಜ ಸೇವೆಯಲ್ಲಿ ತೊಡಗಿಸುವ ಮೂಲಕ ಬದುಕಿನಲ್ಲಿ ಸಾರ್ಥಕತೆಯನ್ನು ಕಾಣುತ್ತಿದ್ದೇವೆ. ಆಗ ಮಾತ್ರ ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಕಾಣಲು ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತಿದ್ದು, ಆರೋಗ್ಯ ಕಾಪಾಡಿಕೊಳ್ಳುವ ವೆಚ್ಚವು ದುಬಾರಿಯಾಗುತ್ತಿರುವ ಸಮಯದಲ್ಲಿ ಬಡವರು ಹಾಗೂ ಮಕ್ಕಳಿಗೆ ಸೂಕ್ತ ಆರೋಗ್ಯ ತಪಾಸಣೆ ನಡೆಸುವ ಸಲುವಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ ಎಂದರು. ಸಮಂದೂರು ಸುತ್ತಮುತ್ತಲ ನೂರಾರು ಮಂದಿ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ರಾಜಾಪುರ ಮಠದ ಶಿವಾಚಾರ್ಯ ಸ್ವಾಮೀಜಿ ಸಮ್ಮುಖದಲ್ಲಿ ಶ್ರೀಮತಿ ನಂದಿನಿ ಮತ್ತು ಎಸ್.ರಾಜಶೇಖರ್ ರವರ ಅರವತ್ತನೇ ವರ್ಷದ ಷಷ್ಠಿ ಪೂರ್ತಿ ಪ್ರಯುಕ್ತ ಕಾರ್ಯಕ್ರಮವನ್ನು ನೆರವೇರಿಸಿ ಸ್ವಾಮೀಜಿಗಳು ಆಶೀರ್ವದಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಮುಖ್ಯಸ್ಥರಾದ ಕೆಆರ್ ಸೋಮಶೇಖರ್, ಜಯಶ್ರೀ, ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ K Shivanna, S R S Chandru, S Rajashekar, Nandini, ಸಾಹಿತಿ ತಾನಂ ಕುಮಾರಸ್ವಾಮಿ ಮತ್ತಿತರರು ಹಾಜರಿದ್ದರು.
ಲಿಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. S S N foundation Sarvamangala memorial ಟ್ರಸ್ಟ್ನ ವತಿಯಿಂದ ಹಮ್ಮಿಕೊಂಡಂತಹ ಶ್ರೀಮತಿ ಲಿಂಗೈಕ್ಯ ಸರ್ವಮಂಗಳಮ್ಮನವರ ಎಂಬತ್ತನೇ ವರ್ಷದ ಸ್ಮರಣ ಹುಟ್ಟದ ಹುಟ್ಟುಹಬ್ಬ ಹಾಗೂ ಶ್ರೀಮತಿ ನಂದಿನಿ ಮತ್ತು ಶ್ರೀ ರಾಜಶೇಖರ್ ಅವರ ಅರವತ್ತನೇ ವರ್ಷ ಷಷ್ಠಾಬ್ದಿ ಕಾರ್ಯಕ್ರಮ ಇಂದು ಸಾಂಗೋಪಾಂಗವಾಗಿ ದ್ವಾದಶ ಜ್ಯೋತಿರ್ಲಿಂಗಗಳ ಸಮ್ಮುಖದಲ್ಲಿ, ಸಾನ್ನಿಧ್ಯದಲ್ಲಿ ಮತ್ತು ಅನುಭವ ಮಂಟಪದ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಅವರಿಗೆ ಆಶೀರ್ವಾದ, ಅವರ ತಂದೆಯ ಆಶೀರ್ವಾದ ಕೂಡ ಲಭಿಸಿದೆ. ಯಾಕೆಂದರೆ ಎಲ್ಲರೂ ಕೂಡ ಇಂಥ ವಿಶೇಷವಾದಂತಹ ಆಶೀರ್ವಾದ ಸಿಗಲ್ಲ. ಅವರ ಅರವತ್ತು ವರ್ಷ ಷಷ್ಠಾಬ್ದಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಭಗವಂತನ ಸಾನ್ನಿಧ್ಯ ನೆರವೇರಿದೆ. ಯಾಕೆಂದರೆ ಎಲ್ಲ ಶರಣರ ಸಾನ್ನಿಧ್ಯದಲ್ಲಿ ಅವರಿಗೆ ಭಗವಂತ ವಿಶೇಷವಾದಂತಹ ಆಶೀರ್ವಾದವನ್ನು ದಯಪಾಲಿಸಿದ್ದಾನೆ. ಜೊತೆಯಲ್ಲಿ ನಮ್ಮ ಸೋಮಶೇಖರ್ ಅವರ ಎಲ್ಲ ಹಿರಿಯರ ಅವರ ಮಕ್ಕಳಿಗೆ ಆಶೀರ್ವಾದವನ್ನು ದಯಪಾಲಿಸಿದ್ದಾರೆ. ಅದೇ ರೀತಿಯಲ್ಲಿ ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನು ಕೊಟ್ಟು ಕಾಪಾಡಲಿ. ಯಾಕೆಂದ್ರೆ ಎಲ್ಲರೂ ಕೂಡ ಒಳ್ಳೊಳ್ಳೆ ಹಾಸ್ಟ್ ಹೋಟ್ಲಲ್ಲಿ ಕಾರ್ಯಕ್ರಮ ಮಾಡ್ಕೊಳ್ತಾರೆ. ಆದರೆ ವಿಶೇಷವಾಗಿ ಅವರ ಅವರ ದೇವಸ್ಥಾನದಲ್ಲಿ ಜ್ಯೋತಿರ್ಲಿಂಗ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಅನುಭವ ಮಂಟಪದಲ್ಲಿ ಒಂದು ವಿಶೇಷವಾಗಿ ಭಗವಂತನ ಸಾನ್ನಿಧ್ಯದಲ್ಲಿ ಅವರು ಆಚರಣೆಯನ್ನು ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ
ಹೆಲ್ತ್ ಕ್ಯಾಂಪ್ ಇದೆ, ಹೆಲ್ತ್.
ಇದರ ನಿಮಿತ್ತವಾಗಿ ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಎಲ್ಲರೂ ಇದನ್ನ ಉಪಯೋಗಿಸ್ಕೊಳ್ಬೇಕು. ಯಾಕೆಂದ್ರೆ ಅವರು ಯಾವಾಗಲೂ ಕೂಡ ತಮ್ಮ ಟ್ರಸ್ಟ್ ವತಿಯಿಂದ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗಲೂ ಕೂಡ ವಿಶೇಷವಾಗಿ ಪ್ರತಿಯೊಬ್ಬರೂ ಕೂಡ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಹಾಕೊಂಡಿದ್ದ ಬುನಾದಿ ಅವರ ತಂದೆ ತಾಯಿ ಮತ್ತು ಎಲ್ಲ ಹಿರಿಯರ ಆಶೀರ್ವಾದ ಅವರಿಗೆ ಲಭಿಸಲಿ. ಇದೇ ರೀತಿ ಇನ್ನು ಭಗವಂತವರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನು ಕೊಟ್ಟು ಕೊಡಿಸುವಂತ.
ಶ್ರೀಗಳ ಪಾದಗಳಲ್ಲಿ ದೀರ್ಘದಂಡ ನಮಸ್ಕಾರ ಮಾಡ್ತಾ, ನಾನು ಇವತ್ತು ನನ್ನ ತಾಯಿಯವರ ಎಂಬತ್ತನೇ ಜನ್ಮದಿನೋತ್ಸವ ಆಚರಣೆಯ ಕಾರ್ಯಕ್ರಮದಲ್ಲಿ ಗುರುಗಳ ಆಶೀರ್ವಾದ ಪಡೆದಂಥ ಸುದೈವಾನಂದು ಅಂತ ಹೇಳ ಬಯಸ್ತೀನಿ. ತಾಯಿಯವ್ರು ನಾವು ಕಳ್ಕೊಂಡು ನಲವತ್ತು ವರ್ಷ ಆಯಿತು. ಅವರು ನಾನು ಕಂಡ ನಲವತ್ತು ವರ್ಷದಲ್ಲಿ ಸಾಕಷ್ಟು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಾಕಷ್ಟು ಸೇವೆ ಸಲ್ಲಿಸ್ತಾ ಬಂದಿದ್ರು. ಅದೇ ರೀತಿ ನಮ್ಮ ಅಜ್ಜ ದೊಡ್ಡ ತಾತ, ಭಾಗೀರಥಜ್ಜಿ, ಉಮಾಪತಿ ತಾತ, ವೇದಾಂಬ ಅವರು ಸಾಕಷ್ಟು ದಾನ ಧರ್ಮಗಳಲ್ಲಿ ತೊಡಸ್ಕೊಂಡಿದ್ರು. ಅದೇ ನಿಟ್ಟಿನಲ್ಲಿ ನಮ್ಮ ತಂದೆಯವರಾದಂಥ ಸೋಮಶೇಖರ್ ಅವರು, ನಮ್ಮ ತಾಯಿಯಾದ ಸರ್ವಮಂಗಳವರು ನಡ್ಕೊಂಡು ಬಂದಿದ್ರು. ಆ ಹೆಜ್ಜೆ ಗುರುತುಗಳಲ್ಲಿ ನಡೆಯುವ ಪ್ರಯತ್ನದಲ್ಲಿ ನಾವಿದ್ದೀವಿ. ಇವತ್ತು ಇಂಥ ಸಂದರ್ಭದಲ್ಲಿ ನಮ್ಮ ಗುರುಗಳ ಆಶೀರ್ವಾದ ದೊರಕಿದ್ದು ಬಹಳ ಸುಕೃತ ನಮ್ಮದು ಅಂತ ಹೇಳ ಬಯಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ಈ ಆರೋಗ್ಯ ತಪಾಸಣೆ ಇರೋರೆಲ್ಲ ಭಾಗವಹಿಸಿ ಉಪಯೋಗ ಪಡೀರಿ ಅಂತ ಕೇಳ್ಕೊತೀನಿ. ಗುರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ, ಶಿಷ್ಟಾಂಗ ನಮಸ್ಕಾರ. ನಮಸ್ಕಾರ.
ಆನೇಕಲ್ ತಾಲೂಕಿನ ತಿಮ್ಮಸಂದ್ರ ಗೇಟ್ನಲ್ಲಿರ್ತಕ್ಕಂಥ ಈ ಒಂದು ಸಾನ್ನಿಧ್ಯದಲ್ಲಿ, ಶಿವ ಕೈಲಾಸ ಶಿವನ ಸಾನ್ನಿಧ್ಯದಲ್ಲಿ ಸರ್ವಮಂಗಳ ಟ್ರಸ್ಟ್ ವತಿಯಿಂದ,
S N foundation
S S N foundation ವತಿಯಿಂದ ಸರ್ವಮಂಗಳ ಅವರ ಎಂಬತ್ತನೇ ಹುಟ್ಟುಹಬ್ಬವನ್ನು ಅವರ ಕುಟುಂಬದವರು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜಶೇಖರ್ ಮತ್ತು ನಂದಿನಿ ಮೇಡಮ್ ಅವರ ಹುಟ್ ಅರವತ್ತ ಒಂದು ಷಷ್ಠಾಬ್ದಿ ಕಾರ್ಯಕ್ರಮ ಸಹ ಅತ್ಯಂತ ಅಚ್ಚುಕಟ್ಟಾಗಿ ನಡೆದಿದೆ.
ನಂದಿನಿ ಅರವತ್ತು ವರ್ಷ ಷಷ್ಠಾಬ್ದಿ.
ಗುರುಗಳ ರಾಜಾಪುರ ಶ್ರೀಗಳ ಆಶೀರ್ವಾದ ದೊರೆತಿದೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಸಮಾಜ ಸೇವೆಯಲ್ಲಿ ಸದಾ ತೊಡಗಿಸ್ಕೊಂಡಿರ್ತಕ್ಕಂಥ ರಾಜಶೇಖರ್ ಅವರು ಮತ್ತು ಅವರ ಕುಟುಂಬದವರು ಸೋಮಶೇಖರ್ ಸರ್ ಮತ್ತು ರಾಜಶೇಖರ್ ಸರ್ ಅವರು ಸಾಮಾಜಿಕ ಕಾರ್ಯಗಳನ್ನು ತೊಡಗಿಸ್ಕೊಂಡು ಇದೇ ಇದೇ ದಿನ ಉಚಿತ ವೈದ್ಯಕೀಯ ತಪಾಸಣೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ರಾಜಾಪುರ ಮಠದಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಗುರುಕುಲ ವಿದ್ಯಾಸಂಸ್ಥೆಗೆ ಒಂದು ಪ್ರಯೋಗಾಲಯವನ್ನು ತಮ್ಮ ಈ ವತಿಯಿಂದ ನಡೆಸ್ಕೊಡೋದಕ್ಕೆ ತಮ್ಮ ತಾಯಿಯವರ ಸ್ಮರಣಾರ್ಥವಾಗಿ ಒಪ್ಕೊಂಡಿದ್ದಾರೆ. ಇದೊಂದು ಶಿಕ್ಷಣದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಮಠಗಳಿಗೆ ರಾಜಶೇಖರ್ ಅವರು ಮಾಡ್ತಕ್ಕಂಥ ಅತ್ಯಂತ ಅಮೂಲ್ಯವಾದಂಥ ಸೇವೆ. ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹಾರೈಸ್ತೀನಿ.
ರಾಜಶೇಖರ್ ರಾಜಶೇಖರ್ ಸರ್ ಅವರು ಮತ್ತು ಅವರ ಶ್ರೀಮತಿಯವರು ಹಾಗೂ ಆ, ಎಲ್ಲರ ಒಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ವಿಶೇಷವಾಗಿ ರಾಜಶೇಖರ್ ಸರ್ ಅವರು ಆ, ಅಕ್ಷರ ದಾಸೋಹ ಮತ್ತು ಅನ್ನದಾಸೋಹ ಈ ಕಾರ್ಯಕ್ರಮಕ್ಕೆ ತುಂಬ ಒತ್ತು ಕೊಟ್ಟು ಭಾಳ ಕಾರ್ಯಕ್ರಮ ನೀಡ್ತಾ ಇದ್ದಾರೆ. ಅವರ ಅವರ ಒಂದು ಅಕ್ಷರ ಕಾರ್ಯ ಇದೇ ಈ ರೀತಿ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇರಲಿ, ಅವ್ರ ಮುಖಾಂತರ ಎಲ್ಲ ಒಳ್ಳೇದಾಗಲಿ ಅಂತೇಳಿ ನಾನು ಬಯಸ್ತಾ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಬಯಸ್ತೇನೆ.